Hi friends, welcome back to my YouTube channel. Friends, ಇವತ್ತು ಶುಕ್ರವಾರ, ಹಾಗೆ ಅಮಾವಾಸ್ಯೆನೂ ಕೂಡ. ಅದಕ್ಕೆ ನಾನು ಬೆಳಗ್ಗೆ ಪೂಜೆ ಮಾಡೋಕ್ಕಾಗಿಲ್ಲ, ಆದರೆ ಸಾಯಂಕಾಲ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಧೂಪು ಹಾಕ್ತಾಯಿದ್ದೀನಿ, ಅಂದರೆ ಸಾಂಬ್ರಾಣಿ. ಮನೆಗೆಲ್ಲ ಸಾಂಬ್ರಾಣಿ ಹಾಕಿ, ಹಾಗೆ ರೂಮ್ಗಳಿಗೆ ಮತ್ತು ಕಿಚನ್ಗೆ ಎಲ್ಲ ಕೂಡ ಎಲ್ಲ ಮೂಲೆ ಮೂಲೆಗೂ ಈ ಥರ ಸಾಂಬ್ರಾಣಿ ಹಾಕ್ತೀನಿ. ಹಾಗೆ ಈ ಥರ ಪ್ರತಿ ಹುಣ್ಣಿಮೆಗೆ ಅಮಾವಾಸ್ಯೆಗೆ ನಾನು ಈ ಥರ ಧೂಪು ಹಾಕ್ತೀನಿ. ತುಂಬಾ ಒಳ್ಳೆಯದು ಈ ಥರ ಧೂಪು ಹಾಕೋದು. ಹಾಗೆ ಗೋಮೂತ್ರ, ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮನೆ ಒರೆಸಿ ಆನಂತರ ಈ ಥರ ಪೂಜೆ ಮಾಡುವಾಗ ಒಂದು ಸ್ವಲ್ಪ ಸಾಂಬ್ರಾಣಿ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ನೆಗೆಟಿವ್ ಎನರ್ಜಿ ಅನ್ನೋದು ಮನೆಯ ಒಳಗಡೆ ಬರೋಲ್ಲ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ತೀನಿ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಮಾತ್ರ ನಾನು ಸಾಂಬ್ರಾಣಿ ಧೂಪು ಎಲ್ಲ ಹಾಕೋದು. ಪ್ರತಿದಿನ ಮನೆ ಒರೆಸ್ದಾಗೆಲ್ಲನೂ ಸ್ವಲ್ಪ ಕಲ್ಲುಪ್ಪು, ಅರಿಶಿಣ ಮತ್ತು ಗೋಮೂತ್ರ ಹಾಕ್ಕೊಂಡು ಮನೆ ಒರೆಸ್ತೀನಿ. ಗೋಮೂತ್ರ ನಮ್ಮ ಮನೇಲಿ ಯಾವಾಗಲೂ ಸ್ಟಾಕ್ ಇಕ್ಕಿರ್ತೀನಿ, ಯಾಕಂದರೆ ಫ್ರಿಜ್ಜಲ್ಲಿ ಒಂದು ವಾರಕ್ಕೊಂದು ಸರಿ ತೊಗೊಬಂದು ಇಟ್ಕೊಂಡ್ರೆ ವಾರ ಪೂರ್ತಿ ಬರುತ್ತಲ್ಲ, ಅದಕ್ಕೆ ಫ್ರಿಜ್ಜಲ್ಲಿ ಇಕ್ಕೊಬಿಡ್ತೀನಿ. ಮನೆ ಒರೆಸ್ದಾಗೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮನೆ ಒರೆಸ್ಕೋತೀನಿ ಫ್ರೆಂಡ್ಸ್. ಹಾಗೆ ಇವತ್ತು ನಾನು ಕಳಶ ಇಟ್ಟಿಲ್ಲ, ಯಾಕೆ ಅಂದರೆ ಮೊನ್ನೆ ತಾನೇ ನಮ್ಮ ಭಾವ ತೀರ್ಕೊಂಡ್ರಲ್ಲ, ಅದಕ್ಕೆ ನಾವು ವರ್ಷದ ತಿಥಿ ಆಗೋವರೆಗೂ ಕಳಶ ಇಡಲ್ಲ. ಅದಕ್ಕೆ ನಾನು ಕಳಶ ತೆಗೆದುಬಿಟ್ಟಿದ್ದೀನಿ. ಮೊದಲೆಲ್ಲ ಕಾಯಿ ಇಟ್ಟು ಕಳಶ ಇಕ್ತಾಯಿದ್ದೆ, ಈಗ ತೆಗೆದುಬಿಟ್ಟಿದ್ದೀನಿ. ಹಾಗೆ ವರ್ಷದ ತಿಥಿ ಆಗೋವರೆಗೂ ನಾವು ಯಾವ ಹಬ್ಬ ಕೂಡ ಆಚರಿಸಲ್ಲ, ಆದರೆ ಹಬ್ಬದ ದಿನ ಸುಮ್ಮನೆ ಪೂಜೆ ಮಾಡ್ತೀವಿ. ಹಾಗೆ ಕಲಶ ಇಡೋದಾಗಲಿ ಎಡೆ ಹಾಕೋದಾಗಲಿ ಮಾಡೋ ಹಾಗಿಲ್ಲ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಇವಾಗ ಕಲಶ ಇಕ್ತೀವಲ್ಲ, ಆ ಥರ ವರಮಹಾಲಕ್ಷ್ಮಿ ಹಬ್ಬ ಕೂಡ ಆಚರಣೆ ಮಾಡೋ ಹಾಗಿಲ್ಲ. ನಮ್ಮ ಮನೆಯಲ್ಲಿ ಈ ಥರ ಪದ್ಧತಿ. ಹಾಗೆ ವರ್ಷದ ತಿಥಿ ಆಗೋವರೆಗೂ ಪುಣ್ಯಕ್ಷೇತ್ರಗಳಿಗೂ ಹೋಗೋ ಹಾಗಿಲ್ಲ, ಹಾಗೆ ಮನೆ ದೇವ್ರಿಗೂ ಕೂಡ ಹೋಗೋ ಹಾಗಿಲ್ಲ. ವರ್ಷದ ತಿಥಿ ಆದಮೇಲೆ ಹೋಗಬೇಕು. ಹಾಗೆ ವರ್ಷದ ತಿಥಿ ಆಗೋವರೆಗೂ ಗಂಡು ಮಕ್ಕಳಿಗೆ ಮದುವೆ ಮಾಡಬಾರ್ದು, ಹೆಣ್ಮಕ್ಳಿಗೆ ಮಾಡ್ಬೋದು ಅಂತ ಹೇಳ್ತಾರೆ. ಫ್ರೆಂಡ್ಸ್, ಇದನ್ನೆಲ್ಲ ನಾನು ಹೇಗೆ ತಿಳ್ಕೊಂಡೆ ಅಂದರೆ, ಒಬ್ಬರು ಅರ್ಚಕರನ್ನ ಕೇಳಿ ತಿಳ್ಕೊಂಡೆ. ಈಗಾಗಲೇ ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ತೀರ್ಕೊಂಡ್ರು, ಮತ್ತು ಇನ್ನೊಂದು ದೊಡ್ಡ ಭಾವ ತೀರ್ಕೊಂಡ್ರು. ಹಾಗೆಲ್ಲ ನಾನು ಅವ್ರನ್ನ ಕೇಳಿ ತಿಳ್ಕೊಂಡು ಇದೇ ಥರನೇ ಫಾಲೋ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನನಗೆ ಅಷ್ಟಾಗಿ ಅಷ್ಟೊಂದು ಆಚರಣೆ ಏನು ಮಾಡಬೇಕು ಏನು ಅನ್ನೋದು ಗೊತ್ತಿರಲಿಲ್ಲ. ಈಗ ಎಲ್ಲ ಒಂದೊಂದೇ ತಿಳ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನೂ ಬೇಜಾನಿದೆ ತಿಳ್ಕೊಳ್ಳೋ ಅಂಥದ್ದು, ತಿಳ್ಕೊಂಡು ಮಾಡೋದ್ರಲ್ಲಿ ತಪ್ಪೇನಿಲ್ವಲ್ಲ.
ಫ್ರೆಂಡ್ಸ್, ನಮ್ಮನೆ ಆಚರಣೆ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿದ್ದೀನಿ. ನಿಮಗೂ ಇಷ್ಟ ಆದರೆ ನೀವು ಕೂಡ ಫಾಲೋ ಮಾಡಿ. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ನೋಡ್ತಾ ಇರೋಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ಯಾರೂ ಕೂಡ ಲೈಕ್ ಮಾಡ್ತಾಯಿಲ್ಲ. ನೀವು ಲೈಕ್ ಮಾಡಿ ಸಪೋರ್ಟ್ ಮಾಡಿದ್ರೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನ ಮಾಡೋದಕ್ಕೆ ನಮಗೂ ಕೂಡ ಒಂದು ಇಂಟ್ರೆಸ್ಟ್ ಅನ್ನೋದಿರುತ್ತೆ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ. ಹಾಗೆ ನಿಮಗೆ ಯಾವ ಥರ ವೀಡಿಯೋ ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಇದು ಬಂದು ಫ್ರೇಮ್ಗೆ ನಾನು ಕ್ಲಾತ್ನ ಫಿಕ್ಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಪ್ರತಿದಿನ ರಾತ್ರಿಯೇ ಕ್ಲಾತ್ನ ಫಿಕ್ಸ್ ಮಾಡಿಟ್ಬಿಡ್ತೀನಿ. ಈ ಥರ ಕ್ಲಾತ್ನ ಫಿಕ್ಸ್ ಮಾಡಿ ಡಿಸೈನೆಲ್ಲ ಸೆಟ್ ಮಾಡಿಟ್ಬಿಟ್ರೆ ಬೆಳಗ್ಗೆ ಎದ್ದು ಬೇಗ ಹಾಕ್ಕೋಬೋದಲ್ಲ. ಅದಕ್ಕೆ ನಾನು ಎಷ್ಟೊತ್ತಾದರೂ ಆಗಲಿ ಫ್ರೇಮ್ನ ಮಾತ್ರ ಈ ಥರ ಕ್ಲಾತ್ನ ಫಿಕ್ಸ್ ಮಾಡಿಬಿಡ್ತೀನಿ. ಫಿಕ್ಸ್ ಮಾಡಿಬಿಟ್ಟು ಡಿಸೈನ್ನ ಸೆಲೆಕ್ಟ್ ಮಾಡಿಟ್ಬಿಟ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಕೆಲಸ ಮಾಡ್ಕೊತ ಅದನ್ನು ನೋಡ್ಕೋಬೋದು. ಅದಕ್ಕೆ ನಾನು ಈ ಥರ ಹಾಕ್ಬಿಡ್ತೀನಿ. ಇವತ್ತು ಸ್ವಲ್ಪ ನನಗೆ ಶೋಲ್ಡರ್ ಪೇಯ್ನ್ ಇತ್ತು, ಅದಕ್ಕೋಸ್ಕರ ನನ್ನ ಮಗನ ಹೆಲ್ಪ್ ತಗೊತಾ ಇದ್ದೀನಿ. ಈ ಥರ ಒಂದೆರಡು ಕ್ಲಿಪ್ ಹಾಕಿದ್ರೆ ಎಲ್ಲ ಕ್ಲಿಪ್ಸು ಅವನೇ ಹಾಕ್ತಾನೆ. ಅದು ತುಂಬ ಜೋರಾಗಿ ಪ್ರೆಸ್ ಮಾಡಬೇಕಲ್ಲ. ನನಗೆ ಇವತ್ತು ತುಂಬಾ ಶೋಲ್ಡರ್ ಪೇಯ್ನ್ ಇತ್ತು, ಅದಕ್ಕೆ ನಾನು ಅವನ ಹೆಲ್ಪ್ ತಗೊತಾ ಇದ್ದೀನಿ. ಈ ವಿಡಿಯೋ ಬಂದು ಅಮಾವಾಸ್ಯೆಗೂ ಮುಂಚೆ ತೆಗೆದಿರೋ ವಿಡಿಯೋ. ತುಂಬ ವೀಡಿಯೋಸ್ ಮಾಡ್ತೀನಿ, ಆದರೆ ಅದನ್ನು ಎಡಿಟಿಂಗ್ ಮಾಡೋದಕ್ಕೆ ಟೈಮ್ ಸಿಗೋಲ್ಲ. ಹಾಗಾಗಿ ತುಂಬ ವೀಡಿಯೋಸು ಹಾಗೇ ಇದೆ. ಫ್ರೆಂಡ್ಸ್, ಇದು ಬಂದು ಸ್ಯಾಟರ್ಡೆ ಮಾಡಿರೋ ವಿಡಿಯೋ. ಸ್ವಲ್ಪ ಬೇಗ ಬಂದಿದ್ದೀನಿ ಇವತ್ತು, ಯಾಕಂದರೆ ಒಂದೆರಡು ಬ್ಲೌಸ್ ತುಂಬ ಅರ್ಜೆಂಟಲ್ಲಿ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಬೇಗ ಬಂದಿದ್ದೀನಿ. ಹಾಗೆ ಇವತ್ತು ಇನ್ನೊಂದು ಬ್ಲೌಸ್ನ ತೋರಿಸ್ತೀನಿ ನೋಡಿ. ಇದು ಬಂದು ಫ್ರಂಟಲ್ಲಿ ವಿ ನೆಕ್ ಇಟ್ಸ್ಕೊಂಡಿದ್ದಾರೆ, ಹಾಗೆ ಪ್ರಿನ್ಸ್ ಕಟ್ಟು ಮತ್ತು ವಿ ಶೇಪ್ ಇಟ್ಸ್ಕೊಂಡಿದ್ದಾರೆ. ಈಗೆಲ್ಲ ಈ ವಿ ನೆಕ್ಕು ತುಂಬ ಟ್ರೆಂಡಲ್ಲಿ ಇದೆಯಲ್ಲ, ತುಂಬ ಜನ ಈ ವಿ ನೆಕ್ನ ಇಡ್ಸ್ಕೊತಾ ಇದ್ದಾರೆ. ತುಂಬಾ ಚೆನ್ನಾಗಿರುತ್ತಲ್ವ.
ಹಾಗೆ ಮೊನ್ನೆ ವೀಡಿಯೋನಲ್ಲಿ ಒಬ್ಬರು ಎಂಗೇಜ್ಮೆಂಟ್ ಅಂತೇಳಿ ಒಂದೇ ದಿನದಲ್ಲೇ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಕೊಡ್ಬೇಕು ಅಂತ ಹೇಳಿದ್ರಲ್ಲ, ಅದು ಇವತ್ತು ವೀಡಿಯೋ ಆ ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆವತ್ತು ಶನಿವಾರ ಬೆಳಗ್ಗೆನೇ ಬಂದು ಬ್ಲೌಸ್ನ ಕಟಿಂಗ್ ಮಾಡಿ ಆವತ್ತೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಮತ್ತು ಸಾಯಂಕಾಲ ಅಷ್ಟರಲ್ಲಿ ಕೊಡಬೇಕಲ್ವ, ಬ್ಲೌಸ್ ಸ್ಟಿಚಿಂಗ್ ಏನೋ 1 ಅವರಲ್ಲಿ ಸ್ಟಿಚ್ ಮಾಡಿಬಿಡ್ತೀನಿ. ಆದರೆ ಸ್ವಲ್ಪ ವರ್ಕ್ಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆದರೆ ವರ್ಕು ಸಹ ನೈಟಲ್ಲೇ ನಾನು ಹಾಕ್ಬಿಟ್ಟಿದ್ದೆ. ಅದಕ್ಕೆ ಬೆಳಗ್ಗೆನೇ ಬಂದು ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಕೂಡ ಕಂಪ್ಲೀಟ್ ಆಯಿತು. ಇದು ಬಂದು ಈಗ ಒಂದು ಕಸ್ಟಮರ್ ಬರ್ತಾರೆ, ಅವ್ರದ್ದೆಲ್ಲನೂ ಕರೆಕ್ಟಾಗಿ ಎಲ್ಲ ಬ್ಲೌಸಸ್ಸು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಹಾಗೆ ಬಿಲ್ ಮಾಡಿ ಕೊಟ್ಬಿಡ್ತೀನಿ. ಅವರು ಈಗ ಕಾಲ್ ಮಾಡಿ ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಅವ್ರು ಬಂದಾಗ ಎಲ್ಲ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕಾಗಲ್ವಲ್ಲ, ಹಾಗೆ ಫಸ್ಟೇ ಬಿಲ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಅವ್ರು ಬಂದಿದ ತಕ್ಷಣ ಕೊಡ್ಬೋದು. ಅದಕ್ಕೆ ಒಂದೆರಡು ಐರನ್ ಕೂಡ ಮಾಡೋದಿತ್ತು, ಅದನ್ನು ಮಾಡಿ ಎಲ್ಲನೂ ಬಿಲ್ ಮಾಡಿಟ್ಟಿದ್ದೀನಿ. ಇನ್ನು ಅವ್ರು ಬಂದರೆ ಅವ್ರಿಗೆ ಕೊಡ್ಬೋದು. ಅವ್ರು ಬಂದಾಗ ಅವ್ರನ್ನ ಕಾಯಿಸೋದು ನನಗಿಷ್ಟ ಆಗಲ್ಲ, ಅದಕ್ಕೆ ಫಸ್ಟೇ ಎಲ್ಲನೂ ರೆಡಿ ಮಾಡಿ ಇಟ್ಟಿರ್ತೀನಿ. ಅವ್ರು ಬಂದಿದ ತಕ್ಷಣ ಕೊಡ್ಬೋದಲ್ಲ ಅದಕ್ಕೆ. ಈಗ ಈ ಬ್ಲೌಸ್ ಕಂಪ್ಲೀಟ್ ಆಯಿತು ನೋಡಿ, ಸ್ಟಿಚಿಂಗ್ ಎಲ್ಲ ಆಯಿತು. ಇದು ಬಂದು ಸಾಯಂಕಾಲ ತಗೊಂಡೋಗ್ತಾರೆ. ಈಗ ಸ್ಟಿಚ್ ಮಾಡಿದ್ದೆಲ್ಲ ಆಯ್ತಲ್ಲ, ಅರ್ಚನಾ ಬಂದು ಹುಕ್ಸೆಲ್ಲ ಹಾಕ್ತಾಳೆ. ಕಸ್ಟಮರು ಸಾಯಂಕಾಲ ಬಂದು ತಗೊಂಡೋಗ್ತಾರೆ. ಫ್ರೆಂಡ್ಸ್, ಈಗ ರಾತ್ರಿ ಈಗ 11 ಗಂಟೆ ಆಯಿತು. ಕರೆಂಟ್ ಬೇರೆ ಹೋಗ್ಬಿಡ್ತು. ಇದು ಫಿನಿಶ್ ಮಾಡೋಣ ಅಂದ್ಕೊಂಡೆ, ಆದರೆ ಆಗಿಲ್ಲ, ಕರೆಂಟ್ ಹೋಯ್ತಲ್ಲ. ಹಾಗೆ ಇವತ್ತು ಈಗ 11 ಗಂಟೆ, ನಾವೀಗ ನೈಟ್ ಜರ್ನಿ ಮಾಡ್ತಾಯಿದ್ದೀವಿ. ಆದರೆ ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.